ಎಲ್ಲರಿಗೂ ನಮಸ್ಕಾರ. Welcome to S L V vlogs. ನಾನಿವತ್ತು ಮಾಡ್ತಿರುವಂತಹ ರೆಸಿಪಿ ಮಲೆನಾಡ ಮಲ್ಲಿಗೆ ಇಡ್ಲಿ, ಅದ್ರ ಜೊತೆಗೆ ಚಿಕನ್ ಗಸಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಚಿಕನಿಗಾಗಷ್ಟು ಮಾಡ್ತಾ ಇರೋದ್ರಿಂದ ಅದಕ್ಕೆ ಅನುಗುಣವಾಗಿ ಮಸಾಲೆ ಹೇಳ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ತಾಯಿದ್ದೀರ ಅಂದರೆ ಅದಕ್ಕನುಗುಣವಾಗಿ ಮಸಾಲೆ ಪದಾರ್ಥನ ಜಾಸ್ತಿ ಮಾಡ್ಕೊಳ್ಳಿ. ಈರುಳ್ಳಿ ಹಾಕಿ ಈರುಳ್ಳಿ ಮೆತ್ತಗಾಗೋವರೆಗೂ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಗಡ್ಡೆಗೆ ಆಗಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಒಂದೆರಡು ನಿಮಿಷ ಮತ್ತೆ ಫ್ರೈ ಮಾಡಿ. ಅದು ನೀಟಾಗಿ ಫ್ರೈ ಆದಮೇಲೆ ನಾನೊಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಇಲ್ಲಿ. ಹಸಿಮೆಣಸು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಇಂಚಾಗೋಷ್ಟು ಶುಂಠಿ ಹಾಕಿದ್ದೀನಿ. ಮತ್ತು ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟು ಒಂದು ಇಂಚು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಒಂದು ಹತ್ತರಿಂದ ಹನ್ನೆರಡು ಕಾಳುಮೆಣಸು ಹಾಕಿದ್ದೀನಿ. ನಿಮಗೆ ಕಾಳುಮೆಣಸು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಕಾಳುಮೆಣಸನ್ನು ಕಡಿಮೆ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಮತ್ತೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಟೊಮೊಟೊನ ಮೆತ್ತಗಾಗೋವರೆಗೂ ಹುರ್ಕೊಂಡು, ಒಂದು ಮುಷ್ಟಿಯಾಗಷ್ಟು ಪುದೀನ, ಒಂದು ಮುಷ್ಟಿಯಾಗಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಅದು ಹಸಿ ಹೋ ಹಸಿ ವಾಸನೆ ಹೋಗೋ ತನಕ ಅದನ್ನು ಎಣ್ಣೆಯಲ್ಲಿ ನೀಟಾಗಿ ಬಾಡಿಸೋಣ. ಇದೆಲ್ಲ ನೀಟಾಗಿ ಬಾಡಿಸಾದ್ಮೇಲೆ ನಾನು ಹೆಚ್ಚಿಟ್ಕೊಂಡಿರುವಂಥ ಒಂದು ಕಪ್ ಒಂದು ಕಪ್ ಆಗೋಷ್ಟು ಅಂತ ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ. ಇದು ಹಸಿಕಾಯಿನೇ, ಸ್ವಲ್ಪ ನೀರು ಆರೋದ್ರಿಂದ ನಿಮ್ಗೆ ಕೊಬ್ಬರಿ ಥರ ಕಾಣಿಸುತ್ತೆ ಅಷ್ಟೇ. ಕೊಬ್ಬರಿ ತುರಿ ಆಗಿದ್ರೂ ನೀವು ಒಂದು ಮುಷ್ಟಿ ಆಗೋಷ್ಟು ಹಾಕ್ಕೊಳ್ಳಿ. ಕಾಯೆಲ್ಲ ಹಾಕಾದ್ಮೇಲೆ ಸ್ಟವ್ ಆಫ್ ಮಾಡಿ ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕಿ. ಸ್ಟವ್ ಆನ್ ಇಟ್ಕೊಂಡು ಖಾರದ ಪುಡಿ ಧನಿಯಾ ಪುಡಿ ಹಾಕಿಬಿಡಿ. ಹಾಕಿದ್ರೆ ಅದು ಸೀದು ಹೋದಂಗಾಗುತ್ತೆ, ಯಾಕಂದರೆ ಬಾಣಲಿ ಆಲ್ರೆಡಿ ಬಿಸಿ ಇರುತ್ತಲ್ಲ, ಅದರಲ್ಲೇ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ತಣ್ಣಗಾಗೋಕ್ಕೆ ಬಿಡಿ. ಅಷ್ಟರಲ್ಲಿ ನಾವು ಚಿಕನ್ನಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಮತ್ತೆ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಇದು ಪಲಾವ್ ಎಲೆ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ. ಇದು ಮಲೆನಾಡು ಭಾಗದಲ್ಲಿ ಸಿಗುತ್ತೆ ಇದು, ಈ ಥರ ಪಲಾವ್ ಎಲೆ. ಇದು ಸ್ಮೆಲ್ಲಿಗೋಸ್ಕರ ಹಾಕ್ತೀವಿ ಅಷ್ಟೇ. ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಈರುಳ್ಳಿ ಮೆತ್ತಗಾಗೋವರೆಗೂ ನೀಟಾಗಿ ಮತ್ತೆ ಫ್ರೈ ಮಾಡೋಣ. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತೆ ಒಂದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಟೊಮೊಟೊ ಕರಗಿ ಬೇಯೋವರೆಗೂ, ಅದು ರಸ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಟೊಮೊಟೊ ಫ್ರೈ ಆದಮೇಲೆ ಇವಾಗ ಚೆನ್ನಾಗಿ ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಅದನ್ನು ನೀರೆಲ್ಲ ನೀಟಾಗಿ ಹಿಂಡಿ ಚಿಕನ್ ಹಾಕಿ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಡಿ. ಅದಷ್ಟರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಟಾದಮೇಲೆ ಒಂದು ಪಾತ್ರೆದು ಪ್ಲೇಟ್ ಹಾಕಿ ಬಾಯಿ ಪಾತ್ರೆ ಬಾಯಿ ಮುಚ್ಚಿಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಲಿ. ಅಷ್ಟರಲ್ಲಿ ತಣ್ಣಗಾಗಿರುವಂತಹ ಮಸಾಲೆನ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ಥರ ನೈಸಾಗಿರಬೇಕು. ಈ ಥರ ಮುಟ್ಟಿದ್ರೆ, ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ತರಿ ತರಿಯಾಗಿ ಸಿಗಬಾರ್ದು. ಆ ಥರ ನುಣ್ಣಗೆ ರುಬ್ಬಿದ್ರೇ ಈ ಗ್ರೇವಿ ಟೇಸ್ಟಾಗಿ ಬರೋದು. ಇವಾಗ ಆಲ್ರೆಡಿ ಚಿಕನು ಅರ್ಧ ಬೆಂದು ಹೋಗಿದೆ. ಉಪ್ಪು ನಾವೇನು ನೀರು ಮುಂಚೆ ನೀರು ಗೀರು ಏನೂ ಹಾಕಿಲ್ಲ, ಆದ್ರೂ ಇಷ್ಟು ನೀರು ಬಿಟ್ಕೊಂಡಿದೆ. ಒಂದು ಎರಡು ನಿಮಿಷ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ ಸಣ್ಣದಾಗಿ ಪುದೀನ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಅದನ್ನು ಹಾಕಿಬಿಟ್ಟು ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿ ಪಾತ್ರೆ ಬಾಯಿ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಮತ್ತೆ ಬೇಯೋಕ್ಕಿಡೋಣ. ಆಮೇಲೆ ಮಸಾಲೆನ ಹಾಕೊಳ್ಳೋಣ. ಅಷ್ಟರಲ್ಲಿ ನಾನು ಇಡ್ಲಿ ಇಡ್ಲಿಗೆ ಇಡ್ಲಿ ಪಾತ್ರೆ ಬಿಸಿಗಿಟ್ಟಿದ್ದೀನಿ ನಾನು. ಇವಾಗ ಚಿಕನ್ ಪೂರ್ತಿ ನೀರೆಲ್ಲ ಬಿಟ್ಕೊಂಡು ಫುಲ್ ಬೆಂದೋಗಿದೆ. ಇವಾಗ ನಾವು ರುಬ್ಬಿರುವಂತಹ ಮಸಾಲೆನ ಈ ಮಿಸ್ ಈ ಚಿಕನ್ನಿಗೆ ಆ್ಯಡ್ ಮಾಡೋಣ. ನಿಮಗೆ ನೀರು ಎಷ್ಟು ಬೇಕು, ಸ ಗ್ರೇವಿ ಎಷ್ಟು ಹದಕ್ಕೆ ಬೇಕೋ ಅಷ್ಟು ನೀರನ್ನು ಹಾಕಿ. ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಇಷ್ಟೇ ಸಾಕು. ಗಟ್ಟಿಯಾಗಿ ಗ್ರೇವಿ ಬೇಕು ಅಂದರೆ ಇಷ್ಟೇ ನೀರು ಸಾಕು, ಜಾಸ್ತಿ ಬೇಡ. ನಂಗೊಂಚೂರು ಇಡ್ಲಿಗಲ್ವ, ಹಾಗಾಗಿ ಜಾಸ್ತಿ ಬೇಕು ಅಂತ ನಾನು ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದೀಲಿ, ನೀವು ಅಷ್ಟರಲ್ಲಿ ಮುಚ್ಚಿಡಿ, ಕುದಿ ಬರಲಿ. ಅಷ್ಟರಲ್ಲಿ ನಾನು ಇಡ್ಲಿಗೆ ರೆಡಿ ಮಾಡ್ಕೊತೀನಿ. ಈಗ ಬಿಸಿಯಾಗಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕಲ್ಲ, ಕುದಿ ಹತ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ಈ ಪ್ಲೇಟನ್ನು ತೆಗಿತೀನಿ, ಯಾಕಂದರೆ ಕುದಿ ಬಂದರೆ ಈ ಪ್ಲೇಟಿಗೆಲ್ಲ ಮಸಾಲೆ ಇಟ್ಕೊಂಡ್ಬಿಡುತ್ತೆ, ಹಾಗಾಗಿ ತೆಗಿತೀನಿ. ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಇವಾಗ ಬಿಸಿ ಆಗ್ತಾಯಿದೆ. ಹಸಿ ಈ ಮಸಾಲೆ ವಾಸನೆ, ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಆ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಕುದಿಸಿ. ಅಷ್ಟರಲ್ಲಿ ನಾನು ಇಡ್ಲಿ ಕಪ್ಪಿಗೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಿಟ್ಟನ್ನು ಅರ್ಧ ಅರ್ಧ ಹಾಕಿ, ಯಾಕಂದರೆ ಉಬ್ಬಿ ಬರುತ್ತಲ್ವ, ಉಬ್ಬಿ ಬರುತ್ತೆ ಇಡ್ಲಿ, ಹಾಗಾಗಿ ಅರ್ಧ ಅರ್ಧ ಹಾಕಿ ಒಂದು ಪಾತ್ರೆಗೆ, ಇಡ್ಲಿ ಪಾತ್ರೆಗೆ ಹಾಕಿ ಬೇಯಕ್ಕೆ ಬಿಡಿ. ಅಷ್ಟರಲ್ಲಿ ಚಿಕನ್ ಗ್ರೇವಿನೂ ರೆಡಿಯಾಗಿದೆ, ಇಡ್ಲಿನೂ ರೆಡಿಯಾಗಿದೆ. ಫೈನಲಿ ನೋಡಿ, ಮಲೆನಾಡು ಮಲ್ಲಿಗೆ ಇಡ್ಲಿ ಮತ್ತು ಚಿಕನ್ ಗಸಿ ರೆಡಿ ಇದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.